35ರಿಂದ 30ಕ್ಕೆ SSLC passing ಮಾರ್ಕ್ಸ್ನ ಕಡಿಮೆ ಮಾಡಿದ್ದಾರೆ, ತಮ್ಮ ಅಭಿಪ್ರಾಯ ಏನು?
ಸರ್, ಇದನ್ನು ಮಾಡಬಾರ್ದು. ಖಂಡಿತ ಮಕ್ಕಳಿಗೆ ಭವಿಷ್ಯದಲ್ಲಿ ತುಂಬ ತೊಂದರೆ ಆಗುತ್ತೆ. ಏನಕ್ಕೆ ಅಂದರೆ ಈಗಲೇ ಕಾಂಪಿಟೇಷನ್ ದುನಿಯಾ ಇದು. ಸ್ಟಡೀಸಲ್ಲಿ ಎಲ್ಲ private school, government, including government ಸ್ಕೂಲಲ್ಲೆಲ್ಲ 100 out of 100 ತೆಗೆಯೋಂಥ ಕೇಪಬಿಲಿಟಿ ಇದೆ ಮಕ್ಕಳಿಗೆ. ಆದ್ದರಿಂದ 35 ಏನಿದೆ ಅದು ಕರೆಕ್ಟು. 33 30ಕ್ಕೆ ಹೋದರೆ ಮಕ್ಳೇನು ಮಾಡ್ತಾರೆ, ಮಲಿಕೊಂಡು ಓದೋಕ್ಕೆ ಶುರು ಮಾಡಿಬಿಡ್ತಾರೆ. 33 ತಾನೇ ನಾವು ಪಾಸ್ ಮಾಡ್ಬೋದು ಅಂತ. ಅವಾಗ ಏನಾಗುತ್ತೆ, ಓದೋದು ಒಂದು ಸ್ಟ್ಯಾಂಡರ್ಡ್ ಆಫ್ ಇದಿರ್ತದಲ್ಲ, ಅದು ಕಡಿಮೆ ಆಗ್ತಾ ಬರ್ತದೆ. ಅದನ್ನು ಪುನಃ ಪರಿಶೀಲಿಸಬೇಕು ಅಂತ ನಮ್ಮ ಅಭಿಪ್ರಾಯ ಸರ್.
ತಮ್ಮ ಹೆಸರು?
ಹಾಂ, ಕೃಷ್ಣೇಗೌಡ ಅಂತ ಸರ್.
ಹೊರಡಿ. ಹೌದು ಸರ್, ಈಗ SSLCದು 35ರಿಂದ 30ಕ್ಕೆ ಮಾಡಿದರೆ ಶೇಕಡ 33 ಮಾಡಿದರೆ ತಮ್ಮ ಅಭಿಪ್ರಾಯ ಏನು ಸರ್ ಇದ್ರ ಬಗ್ಗೆ?
ಸರ್, ಇದು ಸರ್ಕಾರ ಯಾವ ಥರ ಏನು ಮಾಡ್ತಾಯಿದೆ ಅಂತ ಗೊತ್ತಾಗ್ತಾಯಿಲ್ಲ. ಅದು ತಪ್ಪು ಭಾವನೆ ಅಂತ ನಮ್ಮ ಭಾವನೆ. ಯಾಕೆಂದರೆ ಎಜುಕೇಷನಲ್ಲಿ ಎಲ್ಲ ಇಂಪ್ರೂವ್ ಮಾಡೋದು ನೋಡ್ತಾರೆ ವಿನಃ ಕಡಿಮೆ ಮಾಡೋದು ಬಹಳ ತಪ್ಪಾಗಿದೆ. ಈ ಸರ್ಕಾರಕ್ಕೆ ಏನಾಗಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಒಂದು ಸಾರಿ ಬೇಡ ಅಂತಾರೆ, ಒಂದು ಸಾರಿ ಬೇಕು ಅಂತಾರೆ, ಈಗ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತಾರೆ. ಏನಾಗ್ತಾಯಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಮುಂದೊಂದು ದಿನ ಮಕ್ಕಳಿಗೆ ಭಾರಿ ತೊಂದರೆ ಆಗ್ತದೆ ಅಂತ ನನ್ನ ಅಭಿಪ್ರಾಯ ಆಗಿದೆ.
ಏನು ಸಮಸ್ಯೆ ಆಗ್ಬೋದು ಸರ್ ಇದರಿಂದ ಕಾಂಪಿಟೇಷನ್?
ಕಾಂಪಿಟೇಷನ್ ಇದೆ ಸರ್. ಈಗ ಎಷ್ಟೆಷ್ಟು ಮಾರ್ಕ್ಸು ಎಷ್ಟೆಷ್ಟು ಕಡಿಮೆ ಮಾಡಿ ಅದನ್ನೇ ಕಡಿಮೆ ಮಾಡ್ಕೊಬರ್ತಾಯಿದ್ರೆ ಏನು ಸಿಗುತ್ತೆ? ಇನ್ನೂ ಇಂಪ್ರೂವ್ ಮಾಡ್ಬೇಕು ವಿನಃ ಕಡಿಮೆ ಮಾಡ್ಕೊಬರ್ತಾಯಿದ್ರೆ ಏನಾಗ್ತದೆ ಹೇಳಿ? ಮಕ್ಕಳಿಗೆ ಏನೇನೋ ತಲೆ ಓಡುತ್ತೆ. ಈಗ ಮೊದಲೇ ಬ್ಯಾಗ್ ಹೊರೋದು, ಅದು ತಗೊಳ್ಳೋದು, ಇದು ತಗೊಳ್ಳೋದು, ಬರೀ ಟೆನ್ಷನ್ನೇ ಕೊಡ್ತಾವ್ರೆ. ಅದನ್ನು ಕಡಿಮೆ ಮಾಡ್ಕೊಬಂದು ಮಾರ್ಕ್ಸ್ ಇನ್ನೂ ಜಾಸ್ತಿ ಮಾಡಿದ್ರೆ ಇನ್ನೂ ಇಂಪ್ರೂವ್ ಆಗ್ತದೆ ಹೊರ್ತು ಕಡಿಮೆ ಆಗೋಲ್ಲ. ಮಕ್ಕಳು ಈಗ ಜನರಲ್ ನಾಲೆಡ್ಜು ತುಂಬ ಚೆನ್ನಾಗಿದೆ. ಹೆಚ್ಚೆಚ್ಚಾಗಿ ಈ 3 ವರ್ಷದಿಂದ ಮಕ್ಕಳಿಗೆ ತುಂಬ ನಾಲೆಡ್ಜ್ ಚೆನ್ನಾಗಿ ಬರ್ತದೆ. ಅದನ್ನು ಕಡಿಮೆ ಮಾಡ್ಕೊಬಂದ್ರೆ ಓದೋಕ್ಕೆ ಬರೋದಿಲ್ಲ ಮನಸ್ಸು, ಬರೀ ಆಟ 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 ಆಡ್ಕೊಂಡು ನಿಂತ್ಕೊಬಿಡ್ತವೆ ಅನ್ನೋದು ನಮ್ಮ ಅಭಿಪ್ರಾಯ.
ನಿಮ್ಮ ಹೆಸರು?
ಶಿವಣ್ಣ.
ಓಕೆ. SSLC marks 35ರಿಂದ 30ಕ್ಕೆ ಇಳಿಸಿದ್ದಾರೆ, ಶೇಕಡವಾರು 33 ಇಳಿಸಿದ್ದಾರೆ, ತಮ್ಮ ಅಭಿಪ್ರಾಯ ಏನು?
ಹಾಂ ಸರ್. ಸರ್, ನನ್ನ ಅಭಿಪ್ರಾಯ ಏನಂತಂದರೆ 100ಕ್ಕೆ 35 ಮಾರ್ಕ್ಸ್ ಅಂದರೆ ಜಸ್ಟ್ 35% ಆಯಿತು. 30% ಮಾಡಿದ್ರೆ ಇವತ್ತಿನ ಜನ್ರೇಷನ್ಗೆ ಎಜುಕೇಷನ್ ಬುಕ್ಸಲ್ಲೇ ಕಡಿಮೆ ಮಾಡ್ತಾ ಇದ್ದಾರೆ. ಇಲ್ಲಿ ಈಸಿ ಮಾಡಿದಷ್ಟು ಹೈಯರ್ ಎಜುಕೇಷನ್ಗೆ ಹೋದಾಗ it will be a difficult. ಯಾಕೆಂತಂದರೆ ಇವಾಗ ಒಂದು ಡಿಗ್ರಿನೋ ಇಲ್ಲ ಒಂದು IAS ಒಂದು UPSC exam ಹೋದಾಗ ಅಲ್ಲಿ ಏನು ಕ್ವಶನ್ ಪೇಪರ್ ಕೊಡ್ತಾರೆ, ಅಲ್ಲವ್ರಿಗೆ ಆನ್ಸರ್ ಮಾಡೋದಕ್ಕೆ it will be a difficult. ಇಲ್ಲಿ ನಾವು ಲೋವರ್ ಏಜಲ್ಲಿ ಸ್ವಲ್ಪ ಡಿಫಿಕಲ್ಟಾಗಿ ಕೊಟ್ಟರೆ ಹೈಯರ್ ಎಜುಕೇಷನಲ್ಲಿ it will be easy to do. ನನ್ನ ಪ್ರಕಾರ ಸರ್ಕಾರ ಒಂದು ಸಲ ಯೋಚನೆ ಮಾಡಿ ಡಿಸೈಡ್ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕೆ ಅಂತಂದರೆ 625ಕ್ಕೆ 30% ಅಂದರೆ 200 ಮಾರ್ಕ್ಸ್ ಆಯಿತು. 35% ಅಂತಂದರೆ ಒಂದು 225 ಮಾರ್ಕ್ಸ್ ಆಯಿತು. 25 ಮಾರ್ಕ್ಸ್ ಏನು ದೊಡ್ಡದಲ್ಲ ಇವತ್ತಿನ SSLC ಸ್ಟೂಡೆಂಟ್ಸ್ಗೆ ಓದೋದಕ್ಕೆ. ಯಾಕೆಂದರೆ 1998 ಹಿಂದೆ ಎಲ್ಲ SLC exam ಬರಿಬೇಕು ಅಂದರೆ ಫೇಲ್ ಆದರೆ ಒಂದು ವರ್ಷ ಟೈಮ್ ಕೊಟ್ಟು ಒಂದು ವರ್ಷ ಹೋಗ್ತದೆ ಅಂತ ಯೋಚನೆ ಮಾಡ್ತಾಯಿದ್ರು. ಇವತ್ತಿನ ಜನ್ರೇಷನ್ಗೆ ಏನು ಮಾಡಿದ್ದಾರೆ, ಇವತ್ತು SSLC exam ಮಾರ್ಚಲ್ಲಿ ಫೇಲ್ ಆದರೆ ಅವ್ರಿಗೆ ಏಪ್ರಿಲ್ ಮೇಲೆ ಒಂದು ಅವಕಾಶ ಕೊಡ್ತಾರೆ. ಒಂದೇ ತಿಂಗಳಲ್ಲಿ ಅಷ್ಟು ಫಾಸ್ಟಾಗಿ ಫೇಲ್ ಆಗಿರೋ Students ಓದೋವಾಗ ನಾವು ಅವಕಾಶ ಕೊಟ್ಟಾಗ 5 marks is not a difficult. ನಮ್ಮ ಪ್ರಕಾರ 35 marks is a very good, ಅಷ್ಟೇ ಇರಬೇಕು. ಸರ್ಕಾರ ಇದ್ರ ಬಗ್ಗೆ ಇನ್ನೊಂದು ಸಲ ಯೋಚನೆ ಮಾಡಲಿ ಅಂತ ನಮ್ಮ ಅಭಿಪ್ರಾಯ ನಾವು ಹೇಳ್ತೀವಿ ಸರ್. ಸರ್, ನಮ್ಮ ಹೆಸರು ಸಾಗರ್.
ಶಿವಣ್ಣ ಹೊಂಟ್ಬಿಟ್ರಾ?
ಈಗ ಸರ್ಕಾರ ಏನು ನಿಗದಿ ಮಾಡಿದೆ, 35ರಿಂದ 30 ಮಾಡಿರೋದು ತಪ್ಪು ಅಂತ ನನಗನ್ಸುತ್ತೆ. ಏನಕ್ಕೆ ಅಂತಂದರೆ ತುಂಬ ಕಡಿಮೆ ಮಾಡ್ಕೊಂಬಂದಾಗ ವಿದ್ಯಾರ್ಥಿಗಳಲ್ಲಿ ಜ್ಞಾನಾರ್ಜನೆ ಶಕ್ತಿ ಕಡಿಮೆ ಆಗ್ತದೆ. ಹಾಗಾಗಿ ಇವರು 35 ಇಟ್ಟಿದ್ರೆ ರ್ಯಾಂಡಮಾಗಿ ಇಟ್ಟಿರೋದು ಸರಿ ಇದೆ. ಇಲ್ಲಾಂದರೆ ಮಕ್ಕಳು ಓದೋದೇ ಇಲ್ಲ. ಏನಾಗ್ಬಿಡುತ್ತೆ, ನಾವು ಹೆಂಗಿದ್ರು ಗ್ರೇಸ್ ಮಾರ್ಕ್ ಕೊಡ್ತಾರೆ ಅಂತ ಅಂದ್ಬಿಟ್ಟು ಬರ್ತಾ ಬರ್ತಾ ವಿದ್ಯಾರ್ಹತೆ ಕಡಿಮೆ ಆಗ್ತದೆ ಹೊರತು ಹೆಚ್ಚಾಗೋದಿಲ್ಲ. ಕೆಪಾಸಿಟಿ ಜಾಸ್ತಿ ಮಾಡ್ಬೇಕು ನಾವು, ಅಂತಂದರೆ ವಿದ್ಯಾರ್ಹತೆ ಜಾಸ್ತಿ ಮಾಡಬೇಕು, ಜ್ಞಾನಾರ್ಜನೆ ಜಾಸ್ತಿ ಮಾಡಬೇಕಾದ್ರಿಂದ 35 ಇರೋದು ಸರಿ ಇದೆ. ಪದೇ ಪದೇ ಕಡಿಮೆ ಮಾಡ್ಕೊಂಡು ಬಂದರೆ ಮಕ್ಕಳು ಓದೋ ಕಡೆ ಗಮನ ಕೊಡೋದಿಲ್ಲ ಅನ್ನೋ ಭಾವನೆ ನನ್ನಲ್ಲಿದೆ ಸರ್.
ಓಕೆ, ನಿಮ್ಮ ಹೆಸರು?
ಶ್ರೀಕಾಂತ್ ಕಶ್ಯಪ್.
ಓಕೆ, ಮಾತಾಡ್ತೀರಾ? ನಿಮ್ಮ ಅಭಿಪ್ರಾಯ ಏನಂತ?
ಸರ್, ಇವತ್ತಿನ ಜನ್ರೇಷನಲ್ಲಿ ಇಳಿಕೆ ಮಾಡೋದು ತಪ್ಪು ಅನಿಸಿಕೆ ನನ್ನ ಅನಿಸಿಕೆ. ಈಗ ಮಕ್ಕಳನ್ನ ನಾವು ಎಷ್ಟು ಮಾರ್ಕ್ಸ್ ಕಮ್ಮಿ ಮಾಡ್ತೀವಿ ಅಷ್ಟು ಮಕ್ಕಳು ಜ್ಞಾನ ಕಮ್ಮಿ ಆಗುತ್ತೆ. ಯಾಕಂದರೆ ಇವತ್ತು ಸರ್ಕಾರ ಏನಿದೆ ಮಾಮೂಲಿ 35% ಏನಿದೆ ಅದೇ ರೀತಿ ಮಕ್ಕಳಿಗೆ ಕೊಟ್ಟರೆ ಇನ್ನೂ ಮಕ್ಕಳ ಜ್ಞಾನನ ಅಭಿವೃದ್ಧಿ ಮಾಡ್ಕೋತಾರೆ ಹೊರತು ಜ್ಞಾನ ಕಮ್ಮಿ ಮಾಡ್ಕೊಳ್ಳಲ್ಲ. ಈ ಸರ್ಕಾರ ಅದನ್ನೇ ಮುಂದುವರಿಸ್ಕೊ ಹೋದರೆ ನಮ್ಮ ಮಕ್ಕಳಿಗೆ ಆಗಲಿ ಇನ್ನೊಬ್ಬ ಮಕ್ಕಳಿಗೆ ಜನ್ರೇಷನ್ಗಾಗಲಿ ಅದು ಒಳ್ಳೆಯದಾಗುತ್ತೆ. ಅದೇ ರೀತಿ ಸರ್ಕಾರ ಎಲ್ಲೆಲ್ಲಿ ಡೊನೇಷನ್ ಜಾಸ್ತಿ ಇದೆ ಅದನ್ನು ಆ ರೀತಿ ಕಮ್ಮಿ ಮಾಡ್ಕೊ ಬಂದರೆ ಮಕ್ಕಳಿಗೆ ಇನ್ನೂ ಅನುಕೂಲ ಆಗುತ್ತೆ, ಪೋಷಕರಿಗೆ ಇದು ಅನುಕೂಲ ಆಗುತ್ತೆ. ಯಾಕಂದರೆ ಇವತ್ತು ಮಕ್ಕಳನ್ನ ಪೋಷಕರು ಓದಿಸ್ಬೇಕು ಅಂತ ಆಸೆ ಪಟ್ಟಿರ್ತಾರೆ. ಅವರು ಈಗ LKG ಮಕ್ಕಳಿಗೆ 1,80,000 ಇಸ್ಕೊತಾರೆ, ಅವರು ಮುಂದಕ್ಕೆ ಹೋಯ್ತಾ ಹೋಯ್ತಾ ಅದು ಜಾಸ್ತಿ ಆಗುತ್ತೆ. ಅದನ್ನು ಸರ್ಕಾರ ಕಮ್ಮಿ ಮಾಡಿ ಪ್ರೈವೇಟ್ ಸೈಜ್ ಸ್ಕೂಲ್ಗಳಿಗೆ ಡೊನೇಷನ್ನ ಕಮ್ಮಿ ಮಾಡಬೇಕು ಅಂತ ನಾನು ನಿಮ್ಮ TV ಮಾಧ್ಯಮದ ಮುಖ ಕೇಳ್ಕೊತೀನಿ. ಅದೇ ರೀತಿ 35% ಇರಬೇಕು ಅಂತ ಮಕ್ಕಳಲ್ಲಿ ಅವರು ಎಷ್ಟು ಪರ್ಸೆಂಟೇಜ್ ಇರ್ತದೆ ಅಷ್ಟು ಮಕ್ಳಿಗೆ ಜ್ಞಾನ ಇರ್ತದೆ. ಮಕ್ಕಳನ್ನ ಸೋಂಬೇರಿತನ ಮಾಡಬಾರ್ದು ಅಂತ ನಾನು ಸರ್ಕಾರದಲ್ಲಿ ಮನವಿ ಮಾಡ್ತೀನಿ ಸರ್.
ತಮ್ಮ ಹೆಸರು?
ಸರ್, ಪುಟ್ಟರಾಜು ಅಂತ.